ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು ಕ್ರೋಧಿನಾಮ ಸಂವತ್ಸರ ಯುಗಾದಿ ಹಬ್ಬ 2024ರಲ್ಲಿ ಏಪ್ರಿಲ್ 9ರಂದು ಮಂಗಳವಾರ ದಿನ ಜರುಗಲಿದೆ. ಹಾಗಾಗಿ ಈ ಒಂದು ಯುಗಾದಿ ಹಬ್ಬ ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಅಂತ ಹೇಳಿ ಎರಡು ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಚಂದ್ರನ ಚಲನೆಯನ್ನು ಅನುಸರಿಸೋರು ಚಂದ್ರಮಾನ ಯುಗಾದಿ ಮಾಡ್ತಾರೆ. ಹಾಗೆ ಸೂರ್ಯ ಮೇಷರಾಶಿಗೆ ಪ್ರವೇಶಿಸಿದಾಗ ಸೌರಮಾನ ಯುಗಾದಿ ಆಚರಣೆ ಮಾಡ್ತಾರೆ. ಇನ್ನು ದಕ್ಷಿಣ ಭಾರತೀಯರು ಚಂದ್ರಮಾನವನ್ನು ಆಚರಿಸ್ತಾರೆ. ಇದು ನಾವು ಹಿಂದೂ ಪಂಚಾಂಗ ಪ್ರಕಾರ ಈ ಒಂದು ಹಬ್ಬವನ್ನು ಪ್ರತಿಯೊಬ್ಬರು ಸಹ ಇದರಲ್ಲಿ ಭೇದ ಭಾವ, ಶ್ರೀಮಂತ ಬಡವ ಯಾವುದೇ ಒಂದು ಭೇದ ಭಾವವಿಲ್ಲದೆ ಸಡಗರ ಸಂಭ್ರಮ ಸಂತೋಷದಿಂದ ಆಚರಣೆ ಮಾಡುವಂತಹ ಒಂದು ಹಬ್ಬ ಒಂದು ಯುಗಾದಿ ಹಬ್ಬ ಅಂತ ಹೇಳ್ಬೋದು. ಖಂಡಿತ ಇನ್ನು ಈ ಒಂದು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾಗುತ್ತಿರುವ ಈ ಒಂದು ಪ್ರಕೃತಿಯಲ್ಲಿ ನಾವು ಬದಲಾವಣೆಯನ್ನು ಕೂಡ ಕಾಣಬಹುದು. ಅಂದ್ರೆ ಗಿಡ ಮರ ಎಲೆಗಳೆಲ್ಲವೂ ಕೂಡ ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಚಿಗುರಾಗಿ ಎಲೆಗಳನ್ನು ನಾವು ಕಾಣ್ಬೋದು, ಚಿಗುರಾಗಿ ಕಾಯಿ ಹೂವುಗಳನ್ನು ಕೂಡ ನಾವು ಕಾಣ್ಬೋದು. ಖಂಡಿತ ನೋಡ್ಲಿಕ್ಕೆ ರಮಣೀಯವಾಗಿರ್ತದೆ ದೃಶ್ಯಗಳು. ಇನ್ನು ಈ ಒಂದು ಯುಗಾದಿ ಹಬ್ಬ ದಿನಾಂಕ 8 ಸೋಮವಾರದಂದು 11:50ರಂದು ಪ್ರಾರಂಭ ಆಗ್ತದೆ. ಹಾಗೆ ಮಂಗಳವಾರ 8:30ಕ್ಕೆ ಮುಕ್ತಾಯಗೊಳ್ಳಲಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಇನ್ನು ಯುಗಾದಿ ಹಬ್ಬದ ಮಹತ್ವ ನಾನು ಚಿಕ್ಕದಾಗಿ ತಿಳಿಸ್ತೇನೆ. ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾಗಿ ಹಾಗೂ ಹೆಚ್ಚಿನ ಮಹತ್ವವನ್ನು ಹೊಂದಿರುವಂಥದ್ದು ಅಂತೇಳಿ ಹೇಳ್ಬಹುದು. ನಮ್ಮ ಹಿಂದೂ ಧರ್ಮದ ಪುರಾಣಗಳ ಪ್ರಕಾರ ಹೆಚ್ಚು ಮಹತ್ವದ್ದು ಮತ್ತು ಪ್ರಾಪಂಚಿಕ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದ್ದಾನೆ ಅಂತ ಹೇಳಲಾಗುತ್ತದೆ. ಇನ್ನು ಈ ಒಂದು ಯುಗಾದಿ ಎಂಬ ಪದವು ಎರಡು ಪದಗಳ ಸಂಗಮವಾಗಿದೆ. ಯುಗ ಎಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ. ಹಾಗಾಗಿ ನಮ್ಮ ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷ ಅಂತ ಹೇಳಿ ಈ ಒಂದು ಯುಗಾದಿ ಹಬ್ಬದಲ್ಲಿ ನಾವು ಆಚರಣೆ ಮಾಡ್ತೇವೆ ಖಂಡಿತ. ಇನ್ನು ಈ ಒಂದು ಯುಗಾದಿ ಹಬ್ಬದ ದಿನ ವಿಶೇಷವಾಗಿ ನಾವು ಬೇವು ಬೆಲ್ಲವನ್ನು ನೈವೇದ್ಯವಾಗಿ ಇಡ್ತೇವೆ. ಈ ಬೇವು ಬೆಲ್ಲ ಏನ್ ಸೂಚಿಸ್ತದೆ ಅಂತಂದ್ರೆ, ಇಲ್ಲಿ ಬೇವು ಕಹಿಯನ್ನು ಸೂಚಿಸ್ತದೆ, ಹಾಗೆ ಬೆಲ್ಲ ಸಿಹಿಯನ್ನು ಸೂಚಿಸ್ತದೆ. ಹಾಗಾಗಿ ಜೀವನದಲ್ಲಿಯೂ ಸಹ ಹಾಗೆ ಕೆಲವೊಂದು ಸುಖ ಕೆಲವೊಂದು ದುಃಖ ಕೊಡುತ್ತದೆ, ಅದರ ಒಂದು ಸೂಚನೆ ತೋರ್ತದೆ ಅಂತ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬವನ್ನು ದೇಶದಾದ್ಯಂತ ಆಚರಣೆ ಮಾಡ್ತಾರೆ. ಹಾಗಾಗಿ ಕೆಲವೊಂದು ಹಲವಾರು ಪ್ರಾಂತ್ಯಗಳಲ್ಲಿ ತಮ್ಮದೇ ಆದಂತಹ ಒಂದು ಹೆಸರುಗಳಿಂದ ಕರೆದು ಅದನ್ನು ಕರೆದು ಆ ರೀತಿಯಾಗಿ ಆಚರಣೆ ಮಾಡ್ತಾರೆ, ತಮ್ಮ ತಮ್ಮ ಪದ್ಧತಿ ಪ್ರಕಾರ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಮಾತು ನಾನು ತಿಳಿಸ್ತೇನೆ ನಿಮಗೆ. ಈ ಒಂದು ಪಂಜಾಬ್ನಲ್ಲಿ ಬೈಸಾಖಿ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತ ಕರೀತಾರೆ, ಇನ್ನು ಗುಜರಾತ್ನಲ್ಲಿ ಬೆಸ್ತುವಾರಸ್ ಅಂತ ಕರೀತಾರೆ, ತಮಿಳುನಾಡಲ್ಲಿ ಪುತಾಂಡು ಅಂತ ಕರೀತಾರೆ, ಹಾಗೆ ಕೇರಳದಲ್ಲಿ ವಿಷು ಅಂತ ಕರೀತಾರೆ ಅಲ್ವಾ. ಖಂಡಿತ ತಮ್ಮ ತಮ್ಮದಾದಂತಹ ಪ್ರಾಂತ್ಯಗಳಲ್ಲಿ ತಮ್ಮ ತಮ್ಮ ಪ್ರಾಂತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಹಬ್ಬ ಹರಿದಿನಗಳಲ್ಲಿ ತಮ್ಮ ಒಂದು ಹಬ್ಬದ ಹೆಸರನ್ನು ಕೂಡ ಅವರು ನೇಮಿಸಿಕೊಂಡಿರ್ತಾರೆ. ಇನ್ನು ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಈ ಒಂದು ಸಿಂಹರಾಶಿ ಯಾವ ರೀತಿಯಾಗಿ ನಮಗೆ ಫಲ ನೀಡಲಿದೆ ಎಂಬುದನ್ನು ನೋಡೋಣ. ಸಿಂಹರಾಶಿ ಅಂದ್ಕೂಡಲೇ ಯಾವ ನಕ್ಷತ್ರ ಬರುತ್ತೆ ಅಂತಂದ್ರೆ ಮಖ, ಪುಬ್ಬ ಮತ್ತು ಉತ್ತರ ಅಲ್ವಾ. ಖಂಡಿತ. ಇನ್ನು ಆದಾಯ ಮತ್ತೆ ವ್ಯಯ ನೋಡೋಣ. ರಾಜಯೋಗ, ರಾಜ ಅವಮಾನ, ಸುಖ ದುಃಖ, ಆರೋಗ್ಯ ಅನಾರೋಗ್ಯ ಇದು ಕೂಡ ತಿಳಿಸ್ಕೊಡ್ತೇನೆ. ಸಿಂಹರಾಶಿಯವರಿಗೆ ಆದಾಯ 2 ಇದ್ರೆ ಖರ್ಚು 14 ಇದೆ. ಖಂಡಿತ ತುಂಬಾ ಅಂದ್ರೆ ತುಂಬಾ ಯೋಚನೆ ಮಾಡಿ ಅವರು ಹಣವನ್ನ ವ್ಯಯ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಆದಾಯ ಕೇವಲ 2, ಖರ್ಚು 14 ಅಲ್ವಾ. ಇನ್ನು ರಾಜಪೂಜೆ 2, ಅವಮಾನ 2, ಆರೋಗ್ಯ 5, ಅನಾರೋಗ್ಯ 5, ಸುಖ 3, ದುಃಖ 3, ಎಲ್ಲ ಈಕ್ವಲ್ ಆಗಿದೆ, ಎಲ್ಲವೂ ಸರಿ ಇದೆ. ಆದ್ರೆ ಮೇನ್ ಬೇಕಾಗಿರುವಂಥದ್ದು ಆದಾಯ ಮತ್ತೆ ವ್ಯಯ. ಇದರಲ್ಲಿ ಬಹಳ ಬಹಳ ಅಂತರ್ಗತ ನಾವು ಕಾಣ್ತಾ ಇದ್ದೇವೆ. ಇನ್ನು ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಕಾರಾತ್ಮಕತೆಗಳಿಂದ ಕೂಡಿರ್ತದೆ ಅಂತ ಹೇಳ್ಬೋದು. ಕಾರಣ ಇವರ ಆದಾಯಕ್ಕೆ ಮೀರಿ ಖರ್ಚು ಉಂಟಾಗಲಿದೆ ಖಂಡಿತ. ಇನ್ನು ಸಮಯಕ್ಕೆ ಸರಿಯಾಗಿ ಹಣ ಹೊಂದಿಸದೇ ಇರುವುದರಿಂದ ಮನಸ್ಸಿಗೆ ಹೆಚ್ಚು ಬೇಸರ ಉಂಟಾಗ್ತದೆ. ಹಾಗೆ ಈ ರಾಶಿಯವರು ಸಾಲ ಮಾಡಿದ್ದಾದರೆ ಅವರ ಒಂದು ಒತ್ತಡದಿಂದ ಮನಸ್ಸಿಗೆ ತುಂಬಾ ಘಾತ ಕೂಡ ಆಗ್ತದೆ, ತುಂಬಾ ಪ್ರಾಬ್ಲಮ್ ಆಗ್ತದೆ, ಏನೋ ಒಂಥರ ಪ್ರಾಬ್ಲಮ್ ಆಗ್ತದೆ ಅವರಿಗೆ. ಅಂದ್ರೆ ಸಾಲ ಇಸ್ಕೊಂಡಿರ್ತಾರಲ್ಲ, ಅದನ್ನು ವಾಪಸ್ ಕೊಡಬೇಕು ಅಂತಂದ್ರೆ ಇವ್ರ ಆದಾಯ ಇರೋದಿಲ್ಲ ಅಷ್ಟೊಂದು, ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಘಾತ ಉಂಟಾಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಇವರು ಮಾಡುವ ವೃತ್ತಿ ಅಥವಾ ಉದ್ಯೋಗದಲ್ಲಿಯೂ ಸಹ ಅಡಚಣೆಗಳು ಮತ್ತು ಕುಟುಂಬದಲ್ಲಿ ಸಂಬಂಧಿಕರೊಂದಿಗೆ ಘರ್ಷಣೆಗಳು ಕೂಡ ಉಂಟಾಗಬಹುದು. ಇನ್ನು ನಿಮ್ಮಲ್ಲಿರುವಂತಹ ನಗದು ಹಣ ಮತ್ತು ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ಕುಟುಂಬ ಜೀವನದಲ್ಲಿ ನೋಡುವುದಾದರೆ ನಿಮ್ಮ ಬಾಳ ಸಂಗಾತಿಯ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆ ಇರ್ತದೆ. ಇನ್ನು ವಿವಾಹಕ್ಕೆ ಯೋಗ್ಯರಾದವರಿಗೆ ಅವರಿಗೆ ಮದುವೆಯ ಪ್ರಯತ್ನಗಳು ಕೂಡ ವೇಗವಾಗಿ ನಡೆಯುತ್ತದೆ ಅಂತ ಹೇಳ್ಬೋದು. ಹಾಗೆ ಕೆಲವೊಂದು ಸಾರಿ ಈ ರಾಶಿಯವರು ಬಯಸಿದಂತೆ ಕೆಲವು ಕೆಲಸ ಕಾರ್ಯವು ಆಗದೇ ಇರಬಹುದು. ನಿಮ್ಮ ಪ್ರಯತ್ನಗಳಲ್ಲಿ ಆದಷ್ಟು ತಾಳ್ಮೆ ಇರಬೇಕು. ಈ ನಿಮ್ಮ ಒಂದು ತಾಳ್ಮೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಇವರಿಗೆ ಖಂಡಿತವಾಗಿ ಅತ್ಯದ್ಭುತವಾದಂತಹ ಯಶಸ್ಸು ದೊರಕಲಿದೆ. ಖಂಡಿತ ಪ್ರಾಬ್ಲಮ್ ಆಗತ್ತೆ, ಇಲ್ಲ ಅನ್ನೋದಿಲ್ಲ, ಸಮಸ್ಯೆ ಬರುತ್ತೆ ಇಲ್ಲ ಅನ್ನೋದಿಲ್ಲ. ಆದ್ರೆ ಇದಕ್ಕೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಅವರಲ್ಲಿರುವಂತಹ ತಾಳ್ಮೆ.
ತಾಳ್ಮೆ, ಅವ್ರು ಎಷ್ಟು ತಾಳ್ಮೆಯಿಂದ ಇರ್ತಾರೋ, ತಾಳ್ಮೆ ಮತ್ತು ಪ್ರಾಮಾಣಿಕತೆಯಿಂದ ಇರ್ತಾರೋ ಖಂಡಿತ ಅವರಿಗೆ ಅದರ ದುಪ್ಪಟ್ಟಷ್ಟು, ಅವ್ರು ಏನ್ ತಾಳ್ಮೆ ಮತ್ತು ಪ್ರಾಮಾಣಿಕತೆ ಇದೆ ಅದರ ಎರಡರಷ್ಟು ಅವರಿಗೆ ಅತ್ಯದ್ಭುತವಾದಂತಹ ಯಶಸ್ಸು ಕೂಡ ದೊರಕಲಿದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನಿರಾಸೆ ಕೂಡ ಉಂಟಾಗ್ಬೋದು. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಪಡಬೇಕು. ಇನ್ನು ಶಿಕ್ಷಕರಿಗೆ ಪ್ರಮೋಷನ್ ಕೂಡ ದೊರಕುವುದು. ಹಾಗೆ ಉದ್ಯೋಗದಲ್ಲಿರುವವರಿಗೆ ನಿಮ್ಮ ಒಂದು ಕೆಳ ಹಂತದ ಸಿಬ್ಬಂದಿಯಿಂದ ಅಧಿಕಾರಿಗಳು ಸಮಸ್ಯೆಗೆ ಎದುರಿಸಬೇಕಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಖಾಸಗಿ ಕಂಪನಿಗಳ ಉದ್ಯೋಗಿಗಳಿಗೆ ಸ್ವಲ್ಪ ಕಷ್ಟದ ಸಮಯ ಉಂಟಾಗಬಹುದು. ಹಾಗೆ ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶಗಳು ಕೂಡ ದೊರಕುತ್ತದೆ ಮತ್ತು ವ್ಯಾಪಾರಸ್ಥರಿಗೆ ಸಾಮಾನ್ಯವಾಗಿ ಫಲವೂ ಕೂಡ ಅವರಿಗೆ ಒದಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಯಾವುದೇ ಹೊಸ ವ್ಯಾಪಾರ ವ್ಯವಹಾರವೂ ಕೂಡ ಸದ್ಯಕ್ಕೆ ಮಾಡುವುದು ಬೇಡ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಯಾವುದೇ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಯಾವುದೇ ಹೊಸ ಕೆಲಸ ಕಾರ್ಯ ಪ್ರಾರಂಭಿಸಬೇಡಿ, ಆದಷ್ಟು ಜಾಗರೂಕತೆಯಾಗಿರಿ. ನೀವೇನ್ ಮಾಡ್ತಾ ಇದ್ರೆ ಅದರಲ್ಲೇ ತಾಳ್ಮೆ ಮತ್ತು ಪ್ರಾಮಾಣಿಕತೆ ಮಾಡ್ಕೊಂಡ್ರೆ ಖಂಡಿತ ಅದರಲ್ಲೇ ಒಳ್ಳೆಯ ಯಶಸ್ಸು ಪಡಿತೀರಾ ಅಂತ ಹೇಳ್ಬೋದು. ಇನ್ನು ಕೈಗಾರಿಕಾ ವಲಯಕ್ಕೆ ಉತ್ತೇಜನ ಸಿಗಲಿದೆ. ಕೃಷಿ ಕ್ಷೇತ್ರದವರಿಗೆ ಆದಾಯ ಅಭಿವೃದ್ಧಿ ಮತ್ತು ವೈದ್ಯಕೀಯ, ಕಾನೂನು ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿರುವವರಿಗೆ ಆದಾಯ ಅಭಿವೃದ್ಧಿ ಉಂಟಾಗಲಿದೆ ಅಂತ ಹೇಳಿ ಹೇಳ್ಬೋದು. ಹಾಗೆ ಸಾರಿಗೆ ಕ್ಷೇತ್ರದಲ್ಲಿರುವವರಿಗೂ ಸಹ ಸ್ವಲ್ಪ ಮಟ್ಟಿಗೆ ನಿರಾಸೆ ಉಂಟಾಗಬಹುದು. ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಆದಾಯ ವ್ಯಯ ಸ್ವಲ್ಪ ತುಂಬಾ ಫರಕಿದೆ. ಆದಷ್ಟು ಜಾಗ್ರತೆಯಿಂದ ಇರ್ಬೇಕಾದ್ರೆ ಈ ರಾಶಿಯವರು ಖರ್ಚು ನೋಡ್ಕೊಂಡು ಮಾಡ್ಬೇಕಾಗ್ತದೆ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ ಖಂಡಿತ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾನು ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ಸೂಚಿಸ್ತೇನೆ. ಈ ಒಂದು ರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಇವರಿಗೆ ಪರಿಹಾರ ಅಂತಂದ್ರೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆರಾಧನೆಯಿಂದ ಅವರಿಗೆ ಖಂಡಿತ ಶುಭವಾಗಲಿದೆ ಮತ್ತೆ ಅವರಿಗೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಿದ್ರು ಕೂಡ ಅದರಲ್ಲಿ ಅವರು ವಿಜಯವನ್ನು ಸಾಧಿಸ್ತಾರೆ ಅಂತ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.